ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಪಟ್ಟಣದ ರಾಷ್ಟ್ರೀಯ ಅಹಿಂದ ಸಂಘಟನೆಯ ಎಸ್ಸಿ ಎಸ್ಟಿ ವಿಭಾಗದ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ನಾಗರಾಜ್ ಮೀಸೆ ಅವರು ಮಾತನಾಡಿ, ಹಿರಿಯೂರು ತಾಲೂಕಿನ ಕೋಲೇವರಹಟ್ಟಿ ಗ್ರಾಮದ ವಿದ್ಯಾರ್ಥಿನಿ ಗ್ರಾಮೀಣ ಹಿನ್ನೆಲೆಯಿಂದ ದಲಿತ ಕುಟುಂಬದಿಂದ ಬಂದ ಕಡು ಬಡತನದಿಂದ ಓದಿ ಸಮಾಜದಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಂದು ಸರ್ಕಾರಿ ಕೆಲಸ ತೆಗೆದುಕೊಂಡು ನಮ್ಮ ಕುಟುಂಬವನ್ನು ತಮ್ಮ ಗ್ರಾಮಕ್ಕೆ ಒಳ್ಳೆ ಹೆಸರನ್ನು ತರಬೇಕೆಂಬ ಹಂಬಲದಿಂದ ಗೌರವಯುತವಾಗಿ ಬದುಕಿ ಸಮಾಜಕ್ಕೆ ಒಂದು ಹೆಸರನ್ನು ತರಬೇಕು ಎಂಬ ಉದ್ದೇಶ ಇಟ್ಟುಕೊಂಡಿರುವಂತಹ ಹರ್ಷಿತಾ ಅವರು ಚಿತ್ರದುರ್ಗ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ಎರಡನೇ ಬಿಎಯನ್ನು ಓದುತ್ತಿದ್ದ ಹರ್ಷಿತಾ ಅವರನ್ನು ವಿಕೃತಿ ರೂಪದಲ್ಲಿ ಗ್ಯಾಂಗ್ ರೇಪ್, ಪೆಟ್ರೋಲ್ ಹಾಕಿ ಸುಟ್ಟು ವಿಕೃತ ರೂಪವನ್ನು ಮೆರೆದಿರುವಂತಹ ಕಾಮುಕರನ್ನು ಸರ್ಕಾರ ಹಾಗೂ ಚಿತ್ರದುರ್ಗ ಪೊಲೀಸ್ ಇಲಾಖೆ ತಪ್ಪಿತಸ್ಥರನ್ನು ಅರೆಸ್ಟ್ ಮಾಡಿ ತಮ್ಮ ಸಾಹಸ ಪ್ರವೃತ್ತಿಯನ್ನು ಮೆರೆದಿರುತ್ತಾರೆ. ಇದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಪ್ರಶಂಸಿಸುತ್ತೇವೆ. ಆದರೆ ಇಂಥ ವಿಕೃತಿ ಮನಸ್ಥಿತಿಯವರನ್ನು ಅವರು ಯಾರೇ ಆಗಿರಲಿ, ಅವರು ಎಂಥವರೇ ಆಗಿರಲಿ, ಅವರಿಗೆ ತಕ್ಕ ಶಿಕ್ಷೆ ಕೊಟ್ಟು ಗಡಿಪಾರು ಮಾಡಬೇಕು ಹಾಗೂ ಮರಣ ಹೊಂದಿದಂತಹ ವಿದ್ಯಾರ್ಥಿನಿಗೆ ಸೂಕ್ತ ಪರಿಹಾರವನ್ನು ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಮಂಜುನಾಥ್, ಪ್ರಭು ಮುನಿಯಪ್ಪ, ಪ್ರೇಮ್ ಕುಮಾರ್, ಮಹಂತೇಶ್ ಹಾಗೂ ಯುವಕರು ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಮೀಸೆ ಅಂತ. ಚಿತ್ರದುರ್ಗ ಜಿಲ್ಲೆ SC/ST ಘಟಕದ ಅಹಿಂದ ರಾಷ್ಟ್ರೀಯ ಅಹಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕೋಡ್ಲಾರೆಟ್ಟಿ ಗ್ರಾಮದ ಒಂದು BA ವಿದ್ಯಾರ್ಥಿನಿಯಾದಂತಹ ಹರ್ಷಿತಾ ಅವರ ಒಂದು ಘಟನೆ ಎಲ್ಲರಿಗೂ ತಿಳಿದಂಥ ವಿಷಯ. ಅದು ಬಹಳ ಎಲ್ಲರಿಗೂ ಆಘಾತಕಾರಿಯಾದಂಥ ವಿಷಯ. ಯಾಕಪ್ಪ ಅಂತಂದರೆ ಇವತ್ತಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಓದಬೇಕು, ಬರಿಬೇಕು, ಒಂದು ವಿದ್ಯಾವಂತರಾಗಬೇಕು, ಒಂದು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಗಳಾಗಬೇಕು, ಸಮಾಜದಲ್ಲಿ ಒಂದು ಬೆರಿಬೇಕಂತ ಒಂದು ಉದ್ದೇಶದಿಂದ ಹೆಣ್ಣು ಮಕ್ಕಳನ್ನ ಒಂದು ಶಾಲೆಗೆ ಕಳಿಸಿದ್ರೆ ಇಂಥ ಕಾಮುಕರಿಂದ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ಒಂದು ಚಿತ್ರದುರ್ಗ ಒಂದು ಘಟನೆಯಲ್ಲಿ ನಮ್ಮ ಗೋನೂರ ಹತ್ರ ಹುಡುಗಿಯ ಸ್ಥಿತಿ ನೋಡಿದರೆ ಎಂಥವ್ರಿಗೂ ಕಣ್ಣೀರು ಬರೋಂಥ ಒಂದು ಪರಿಸ್ಥಿತಿ ಆಗಿರ್ತದೆ. ದಯಮಾಡಿ ಇದನ್ನ ಪೊಲೀಸ್ ಇಲಾಖೆ ಹಾಗೂ ಅವ್ರಿಗೆ ತಕ್ಕಂಥ ಅವ್ರಿಗೆ ಕಾಮುಕರಿರಂತ ಅವ್ರಿಗೆ ಶಿಕ್ಷೆ ಕೊಡಿಸಿ, ಅದು ಕಠಿಣವಾದ ಶಿಕ್ಷೆ ಕೊಡಿಸ್ಬೇಕಂತಂದು ನಾವು ಕೇಳ್ಕೊಳ್ತಾ ಇದ್ವಿ. ಆ ಕಂದಮ್ಮ ಹರ್ಷಿತಾ ಒಂದು ದಲಿತ ಕುಟುಂಬದಿಂದ ಬಂದಂತ ಒಂದು ಹೆಣ್ಣು ಮಗಳಾಗಿದ್ದಾಳೆ. ರೈತ ಕುಟುಂಬದಿಂದ ಬಡ ಹೆಣ್ಣು ಮಗಳು ಅಂತ ಬಡ ಹೆಣ್ಣು ಮಗಳಾಗಿ ಒಂದು ವಿದ್ಯಾವಂತಿಯಾಗಿ ಒಂದು ಅಂಬೇಡ್ಕರ್ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಹುಡುಗಿನ ಅಮಾನುಷವಾಗಿ ಎಳ್ಕೊಂಡೋಗಿ ಆ ಹುಡುಗಿಗೆ ಕೊಡಬಾರ್ದಂಥ ಚಿತ್ರಹಿಂಸೆ ಕೊಟ್ಟು ಪೆಟ್ರೋಲ್ ಸುರಿದು ಆ ಹುಡುಗಿನ ಸುಡುವಂಥ ಒಂದು ವಿಕೃತ ಮನಸ್ಥಿತಿ ಇರುವಂತಹ ಕಾಮುಕರನ್ನ ಎಲ್ಲೇ ಇದ್ರೂ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಇಡೀ ಮುಂದೆ ಈ ಥರ ಮಾಡಬಾರ್ದು ಎಂಬಂಥ ಕಠಿಣ ಕಾಯ್ದೆ, ಕಠಿಣ ಕಾನೂನನ್ನು ಮಾನ್ಯ ಸಿದ್ದರಾಮಯ್ಯನವರು ತರಬೇಕು. ಇದು ಏನು ಕಾಮುಕರಿಗೆ, ವಿಕೃತ ಕಾಮುಕರಿಗೆ ಸಿದ್ದರಾಮಯ್ಯನವರು ಒಂದು ಬಲವಾದಂಥ ಕಾಯ್ದೆಯನ್ನು ತಂದು ಈಗ ಕಾಮುಕರಿಗೆ ಇನ್ನೊಂದು ಸರಿ ಹೆಣ್ಣು ಮಕ್ಕಳ ಕಡೆ ಗಮನ ಹರಿಸದಂತೆ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಒಂದು ಭದ್ರತೆ ಕೊಡಬೇಕು. ಎಷ್ಟೇ ಭದ್ರತೆ ಕೊಟ್ಟರು ಇಂಥ ಕಾಮುಕರ ನಡುವೆ ಈ ಸಮಾಜದಲ್ಲಿ ಬಹಳ ಅವಸ್ಥಿತವಾಗಿರ್ತದೆ. ದಯಮಾಡಿ ಇದನ್ನು ಗಮನ ಹರಿಸಿ ನಮ್ಮ ಚಿತ್ರದುರ್ಗ ಪೊಲೀಸ್ ಇಲಾಖೆ ಆಗಿರಲಿ, ಆಮೇಲೆ ನಮ್ಮ ಸಿದ್ದರಾಮಯ್ಯನವರಾಗಲಿ, ಈ ಶಿಕ್ಷಣ ಇವರಾಗಲಿ ಎಲ್ಲರೂ ಇದನ್ನು ಬಗೆಹರಿಸ್ಬಿಟ್ಟು ನಮ್ಮ ಈ ಹುಡುಗಿಗೆ ಒಂದು ಸೂಕ್ತ ಪರಿಹಾರ ಆಗಲಿ ಮತ್ತು ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ. ದಯಮಾಡಿ ಇದನ್ನು ಎಲ್ಲರೂ ಜಾಗೃತರಾಗಬೇಕು ಅಂತ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗ್ಬೇಕಂತ ನಾವು ಕೇಳ್ತೀವಿ. ಇವತ್ತಿನ ದಿನ ನಾವು ಕೇಳ್ತೀವಿ.